ಪ್ರತಿ ವಾರ ನಾವು 1 ಆರ್ 2 ಬುಕ್ಸ್ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತೇವೆ ಫ್ರೆಂಡ್ಸ್. ನನ್ನ ಉದ್ದೇಶ ಏನು ಅಂತಂದರೆ, ಯಾರು ಬುಕ್ಸ್ ಓದ್ತಾ ಇಲ್ಲ ಅವರಲ್ಲಿ ಬುಕ್ ಓದುವ ಹಂಬಲ ಆಗಬೇಕು, ಇಷ್ಟು ಒಳ್ಳೊಳ್ಳೆ ಬುಕ್ಸ್ ಇರುತ್ತಾ, ಹೀಗೂ ಇರುತ್ತಾ ಅಂತ ನಿಮ್ಮೆಲ್ಲರ ಆಸಕ್ತಿ ಹುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ವಾರಕ್ಕೆ 2 ಪುಸ್ತಕಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವೆಲ್ಲ ಕಾಯ್ಕೊಂಡಿರ್ತೀರಾ ಅಂತ ನನ್ನ ಅನಿಸಿಕೆ. ನೋಡೋಣ ಇವತ್ತು ಯಾವುದು ಪುಸ್ತಕ ನಾನು ನಿಮ್ಮ ಎದುರಿಗೆ ತಗೊಂಡು ಬರ್ತಾ ಇದ್ದೇನೆ ಅಂತ. ಇವತ್ತು ಈ ಕಥೆಯ ವಿಶೇಷವಾದದ್ದು, ಮಹಿಳೆಯರು ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ನಾವು ಕಾಣ್ಬೋದು. ನಮ್ಮ ದೇಶ ಅಂತ ಹೇಳೋದು ತಪ್ಪಾಗುತ್ತೆ, ಎಲ್ಲ ದೇಶಗಳಲ್ಲೂ ಪ್ರತಿ ಭೂಮಿ ಮೇಲೆ ಪ್ರತಿಯೊಂದು ಹೆಣ್ಣು ಈ ಒಂದು ಸಮಾಜದಿಂದ ತಿರಸ್ಕಾರ ನೋಡ್ತಾಳೆ, ಅದನ್ನು ಫೈಟ್ ಮಾಡಿ ಹೇಗೆ ಮುಂದಕ್ಕೆ ಬರ್ತಾರೆ ಅನ್ನೋದು ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ಈ ಥರದ ಒಂದು ಕತೆ ಇರುತ್ತೆ. ಸೊ ಅವರ ಒಂದು ಅನುಭವದ ಒಂದು ನಿಜ ಕಥೆಯನ್ನು Sudha Murthy ಬರೆದಿರೋ ಪುಸ್ತಕ ಫ್ರೆಂಡ್ಸ್ ಇದು. ಪುಸ್ತಕದ ಹೆಸರು ಮಹಾಶ್ವೇತಾ ಅಂತ. ಮಹಾಶ್ವೇತಾ. ಸೊ ಯಾರ ಕತೆ ಅಂತಂದರೆ ಫ್ರೆಂಡ್ಸ್, ಇದು ಅನುಪಮ ಅನ್ನುವವರ ಒಂದು ಕತೆ. ಸುಂದರವಾದ ಜೀವನ ನಡೆಸ್ತಾ ಇರ್ತಾಳೆ, ಮದುವೆ ಆಗಿರುತ್ತೆ, ಅತ್ತೆ ಮನೆಯಲ್ಲಿ ತುಂಬ ಚೆನ್ನಾಗಿ ನಡೆದಿರುತ್ತೆ, ಒಳ್ಳೆ ಗಂಡ ಇರ್ತಾನೆ. ಆದರೆ ಒಂದು ದಿನ ಅಕಸ್ಮಾತ್ತಾಗಿ ಅವಳ ಕಾಲ ಮೇಲೆ ಒಂದು ಬಿಳಿ ಮಚ್ಚೆ ಕಾಣಲಿಕ್ಕೆ ಶುರು ಆಗುತ್ತೆ. ನಮ್ಮೆಲ್ಲರಿಗೂ ಗೊತ್ತು, ಇದು ಒಂದು ಥರದ ಸ್ಕಿನ್ ಪ್ರಾಬ್ಲಮ್ಮು, ಶರೀರವೆಲ್ಲ ಬಿಳಿಗೆ ಆಗಿಬಿಡುತ್ತೆ. ಆ ಸಮಾಜದಲ್ಲಿ ಇಂಥವ್ರನ್ನ ತುಂಬ ತಿರಸ್ಕಾರ ಮಾಡ್ತಾರೆ. ಅದು ಕಂಡಿದ್ದೇ ತಕ್ಷಣ ಮನೆಯಲ್ಲಿ ಎಲ್ಲರ ವ್ಯವಹಾರ ಬದಲಿ ಆಗುತ್ತೆ. ಆಗ ಅವಳು ಪಡುವ ಕಷ್ಟ ಏನು, ಹಾಗೆಯೇ ಗಂಡನೂ ಅಷ್ಟೇ ಸಹಕಾರ ಮಾಡಲ್ಲ. ಎಲ್ಲಿವರೆಗೆ ಅಂದರೆ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ. ಸೊ ತಂದೆ ಮನೆಗೆ ಹೋಗಿ ಜೀವನ ಮಾಡ್ತಾರೆ. ಅಲ್ಲಿ ತಂದೆ ಮನೆಯಲ್ಲಿ ಮಲ್ತಾಯಿ ಇರ್ತಾಳೆ, ಅಲ್ಲಿಂದನೂ ತಿರಸ್ಕಾರ ಆಗುತ್ತೆ. ಆಗ ಅವಳೇ ತನ್ನ ಕಾಲ ಮೇಲೆ ನಿಂತ್ಕೊಂಡು ಬಾಂಬೆಗೆ ಹೋಗಿ ಹೇಗೆ ಜೀವನ ಸಾಧಿಸಿ ಮತ್ತು ಅಲ್ಲಿ ಸಕ್ಸಸ್ ಪಡಿತಾಳೆ, ಹೇಗೆ ಹೆಸರು ಗಳಿಸ್ತಾಳೆ, ತನ್ನ ಕಾಲ ಮೇಲೆ ತಾನೇ ನಿಂತ್ಕೊಳ್ತಾಳೆ ಅನ್ನುವ, ಮತ್ತು ಫ್ರೆಂಡ್ಶಿಪ್ಸ್ ಮಾಡ್ಕೊಳ್ತಾಳೆ, ಹೊಸ ಹೊಸ ಫ್ರೆಂಡ್ಸ್ನ ಮಾಡ್ಕೊಳ್ತಾರೆ. ಈ ಥರ ಒಂದು ಹೆಣ್ಣು ಹೇಗೆ ಧೈರ್ಯ ಮಾಡಿದರೆ ಎಂಥ ಕಷ್ಟವನ್ನು ಎದುರಿಸಬಹುದು ಅನ್ನುವ ನಿಜ ಕಥೆಯ ಮೇಲೆ ಇದು ಪುಸ್ತಕ ಫ್ರೆಂಡ್ಸ್. ಶ್ವೇತ, ಮಹಾಶ್ವೇತ, ಶ್ವೇತ ಅಂದರೆ ವೈಟ್. ಸೊ ಆ ವೈಟ್ ಪ್ಯಾಚ್ ಸ್ಟಾರ್ಟ್ ಆಗೋದರಿಂದ ಆ ಮಹಿಳೆ ಪಟ್ಟ ಕಷ್ಟ ಏನು, ಅವಳ ಹೆಸರು ಅನುಪಮ. ಸೊ ಪೂರ್ತಿ ಪುಸ್ತಕ ಓದಿ ಕಂಪ್ಲೀಟ್ಲಿ ಎಂಜಾಯ್ ಮಾಡ್ತೀರಾ ಆ್ಯಂಡ್ ಧೈರ್ಯ ಬರುತ್ತೆ. ಈ ಥರದ ಪುಸ್ತಕ ಓದೋದ್ರಿಂದ ನಿಜವಾಗ್ಲೂ ನಮ್ಮಲ್ಲಿ ಅಡಗಿರುವ ಒಂದು ಹಿಡನ್ ಟ್ರೆಷರ್ ಓಪನ್ ಆಗುತ್ತೆ. ನಾವುಗಳು ಅಷ್ಟೇ ನಮ್ಮ ಜೀವನದಲ್ಲಿ ಬೇರೆ ಕಾರಣದಿಂದ ಅದೇ ಪರಿಸ್ಥಿತಿಯಿಂದ ಹೋಗ್ತಾ ಇರ್ತೇವೆ. ಅದು ಸೊ ಒಳ್ಳೊಳ್ಳೆ ಪುಸ್ತಕ ನಿಜವಾಗ್ಲೂ ಓದಬೇಕು friends. Book reading is really a therapy. So yes friends, Mahashweta ಅನ್ನುವ ಪುಸ್ತಕವನ್ನು ಖಂಡಿತ ಓದಿ. ನೀವು ಯಾವ ಪುಸ್ತಕವನ್ನು ಇವಾಗ ಓದ್ತಾ ಇದ್ದೀರಾ ಈ ಸಮಯದಲ್ಲಿ? ಅಂದರೆ ನಿಮ್ಮ ಕೈಯಲ್ಲಿ ಈ ಸಮಯದಲ್ಲಿ ಯಾವ ಪುಸ್ತಕ ಇದೆ, ಯಾವುದನ್ನು ಅರ್ಧ ಓದಿದ್ದೀರಾ, ನಿಮ್ಮ ಬೆಡ್ ಸೈಡ್ ಟೇಬಲ್ ಮೇಲೆ ಯಾವ ಬುಕ್ ಇದೆ, ಹಾಗೆಯೇ ನಿಮ್ಮ ಫೇವ್ರೆಟ್ ಬುಕ್ ಯಾವುದು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.